ಹ್ಞೂ
Sir start sir.
ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇವತ್ತು ಏನು ನಾವು ನಾನ್ ಯುಜಿಸಿ ಪರವಾಗಿ ಹೋರಾಟಕ್ಕೆ ಕರೆ ಕೊಟ್ಟಿದ್ವಿ, ಅದು ಒಂದು ಹಂತಕ್ಕೆ ಹೋರಾಟದ ವಿಚಾರವಾಗಿ ಮತ್ತು ಸಂಘಟನಾತ್ಮಕವಾಗಿ ಎರಡೂ ವಿಚಾರದಲ್ಲಿ ನಾವು ಯಶಸ್ವಿನ ತಾಂಡಿದ್ದೀವಿ. ಬಹಳ ಮುಖ್ಯವಾಗಿ ನಮ್ಮ ಅತಿಥಿ ಉಪನ್ಯಾಸಕರಲ್ಲಿ ಕೇಳ್ಕೊಳ್ಳೋಂಥದ್ದು, ಯಾವುದೇ ನಾಯಕರಲ್ಲಿ ಭಿನ್ನಾಭಿಪ್ರಾಯ ಯಾರಿಗೂ ಇಲ್ಲ. ಇದನ್ನ ತಾವುಗಳು ಮನಸ್ಸಲ್ಲಿಟ್ಕೊಳ್ಳಿ. ಇಲ್ಲಿ ಏನಾಗ್ತಾ ಇದೆ ಅಂದರೆ, ಆ ನಾಯಕರ ಬಗ್ಗೆ ಯಾರಾದರೂ ಮಾತಾಡಿದ್ರೆ ಇವ್ರು ಒಂದಷ್ಟು ಮಾತಾಡೋದು, ಇವ್ರು ಏನಾದರೂ ಮೆಸೇಜ್ ಹಾಕಿದ್ರೆ ಇನ್ನೊಂದಷ್ಟು ಜನ ಮೆಸೇಜ್ ಆಡೋದು, ಕೊನೆಗೆ ನಮ್ಮ ನಮ್ಮಲ್ಲಿ ತೊಂದರೆಗಳನ್ನ ತಂದ್ಕೊಂಡು ಸ್ಪ್ಲಿಟ್ ಆಗೋಂಥ ಕೆಲಸಗಳಾಗ್ತವೆ. ಅದನ್ನು ದಯವಿಟ್ಟು ನಿಲ್ಲಿಸಿ. ನೀವೆಲ್ಲರೂ ಕೂಡ ಫಸ್ಟ್ ಮನಸ್ಸಲ್ಲಿ ತಗೋಬೇಕಾಗಿರೋಂಥದ್ದು, ಇವತ್ತು ನಾವೆಲ್ಲರೂ ಒಂದಾಗಿದ್ದೀವಿ, ಮುಂದಕ್ಕೆ ಅದನ್ನೇ ಕಂಟಿನ್ಯೂ ಆಗಬೇಕು ಅಂದರೆ ನೀವು ಯಾರ ಕಾಲನ್ನು ಯಾರು ಎಳಿಬೇಡಿ, ಯಾವ ಅತಿಥಿ ಉಪನ್ಯಾಸಕರು ಯಾರ ಕಾಲನ್ನು ಎಳಿಬೇಡಿ. ಅದು ಕಲ್ಮನಿ ಇರ್ಬೋದು, ಶಿವಮೊಗ್ಗ ಇರ್ಬೋದು, ಕೊನೆ ನಂದೇ ಇರ್ಬೋದು, ಹೌದಾ? ಯಾರು ಯಾರ ಮೇಲೂ ಆಪಾದನೆ ಮಾಡೋ ಅವಶ್ಯಕತೆ ಇಲ್ಲ. ಮೊದಲು ನೀವು ಪರಾಮರ್ಶೆ ಮಾಡಿ ನೋಡಿ, ನಾವು ಒಳಗೆ ಹೋಗೋಕ್ಕೆ ಏನು ದಾರಿ ಇದೆ ಅಂತ ನೋಡಿ. ಇವತ್ತು ನಾವೆಲ್ಲರೂ ತೀರ್ಮಾನ ಮಾಡಿರೋಂಥದ್ದು, ಯಾರು ಸೇವೆಯನ್ನು ಸಲ್ಲಿಸಿದ್ದೀವಿ ಅವರನ್ನು ಮಾತ್ರ ಪರಿಗಣಿಸಿ, ಮೊದಲು ಜ್ಯೇಷ್ಠತೆಯನ್ನು ಪರಿಗಣಿಸಿ, ನಂತರದಲ್ಲಿ ಹೊಸಬರಿಗೆ ಬೇಕಾದ್ರೆ ಆಪ್ಷನ್ ಕೊಡಿ. ವೇಕೆನ್ಸೀಸ್ ಇದ್ದರೆ, ಇರಲಿಲ್ವಾ ಸೇವೆಯನ್ನೇ ಪರಿಗಣಿಸಬೇಕು. ಇದು ನಮಗೆ ಒಳಗೆ ಹೋಗ್ಲಿಕ್ಕೆ ದಾರಿ. ಒಳಗೆ ಹೋದ್ಮೇಲೆ ನಿಮ್ಮ ನಿಮ್ಮ ಕೇಸ್ಗಳು ಮುಂದುವರಿತವೆ, ನಿಮ್ಮ ನಿಮ್ಮ ಹೋರಾಟ ಮುಂದುವರಿಯುತ್ತೆ, ಹೌದಾ? ಮುಂದುವರೆದು ಈಗೇನು ಮೈಸೂರಿಗೆ ಶಿಫ್ಟ್ ಆಗಕ್ಕೆ ಕೇಳ್ತಾರಲ್ಲ, ದಯವಿಟ್ಟು ಎಲ್ಲರೂ ಅಲ್ಲಿಗೆ ಶಿಫ್ಟ್ ಆಗೋಣ, ತೊಂದರೆ ಇಲ್ಲ. ಎಲ್ಲರೂ ಒಂದೇ ಕಡೆ ಕೂತ್ಕೊಳ್ಳೋಣ, ಹೌದಾ? ಒಂದು ವೇಳೆ ಸರ್ಕಾರ ಏನಾದರೂ ನಾವಲ್ಲಿ ಕೂತ್ಕೊಂಡ ಮೇಲೂ ವ್ಯತಿರಿಕ್ತವಾದಂಥ ಒಂದು ನಿರ್ಧಾರಕ್ಕೆ ಬಂದರೆ, ಅವತ್ತು ಮೈಸೂರಿನಲ್ಲಿ ಎಲ್ಲರೂ ಇರ್ತೀವಲ್ಲ, ಅಲ್ಲಿ ಎಲ್ಲರೂ ಸೇರಿ ನಿರ್ಣಯ ತಗೊಂಡು ಎಲ್ಲಿ ಬೇಕಂತ ಶಿಫ್ಟ್ ಮಾಡೋಣ.
ನಿಜ.
DC ಮುಂದೆ ಹೋಗ್ಬೇಕು, ವಿಧಾನಸೌಧ ಮುಂದೆ ಹೋಗ್ಬೇಕು, ಚೀಫ್ ಜಸ್ಟಿಸ್ ಕೇಳಿ ಕೋರ್ಟಲ್ಲಿ ಹೋಗಿ ಸ್ಟ್ರೈಕಿಗೆ ಅವಕಾಶ ಕೊಡ್ತಾರೋ, ಫ್ರೀಡಮ್ ಪಾರ್ಕ್ಗೆ ಹೋಗ್ಬೇಕು, ಅವತ್ತು ತೀರ್ಮಾನ ಮಾಡೋಣ. ಆದರೆ ಅಲ್ಲಿವರೆಗೆ ಕೂಡ ನಾವೆಲ್ಲ ಅತಿಥಿ ಉಪನ್ಯಾಸಕ್ಕೂ ಒಂದೇ. ಹಾಗೆ ಮುಂದುವರೆದು ಇನ್ನೊಂದು ಮನವಿ ಇದೆ. ಈ ಮನವಿ ತುಂಬ ಮುಖ್ಯ. ಯಾಕಪ್ಪ ಅಂದರೆ ನಾವು ಎಲ್ಲಿ ಎಡುತ್ತಾ ಇದೀವಿ ಅಂದ್ರೆ ನಾನು ಮತ್ತೆ ಹೇಳ್ತಾ ಇದ್ದೀನಿ ಸ್ವಾಮಿ, ಇವನು ಒಂದು ಮೋಸ ಮಾಡಿ PhD ತಗೊಂಬಂದ್ರೆ ನೋಡಿ, ನೋಡಿ ಇವರು ಕೇಸಟನ್ನ ಕದ್ದು ತಗೊಂಬಂದ್ರೆ ನೋಡಿ, ಈ ಎಲ್ಲದನ್ನು ಬಿಟ್ಬಿಡಿ ಆಪಾದನೆಗಳನ್ನ.
ಬಿಡು.
ಈಗ ನೀವು ಆಪಾದನೆ ಮಾಡ್ತಾ ಇರೋಂಥದ್ದು ಬೇರೆ ಯಾರ್ದೋ ಮೇಲಲ್ಲ, ನಮ್ಮ ಮೇಲೇನೆ.
ಹ್ಞೂ
ಅವರು ಕೂಡ ಅತಿಥಿ ಉಪನ್ಯಾಸಕರೇ, ಅವರು ನಮ್ಮನೆ ಸಂಸದಸ್ಥರೇ, ನಮ್ಮ ಮನೆಯ ಸದಸ್ಯರು.
ಹ್ಞೂ
ಅವ್ರು ಹೆಂಗಾದ್ರೂ ತಗೊಂಬಂದಿರ್ಲಿ, ಅದನ್ನ ಕಟ್ಕೊಂಡು ನಮ್ಗೇನಾಗಬೇಕು? ನಾವು ಸರ್ವಿಸಲ್ಲಿ ಕಂಟಿನ್ಯೂ ಆಗೋದು ನಾವು ನೋಡ್ಬೇಕು, ಅದನ್ನ ಇಲಾಖೆಯವ್ರು ನೋಡ್ತಾರೆ, ಹೌದಾ?
ಹೌದು ಹೌದು, ನಿಜ ನಿಜ ನಿಜ. ಹೌದು,
ಅವರು ಬೇರೆ ಏನಾದರೂ ಕದ್ದು ಸರ್ವಿಸ್ ಏನೋ ಡಾಕ್ಯುಮೆಂಟ್ಸ್ ಎಲ್ಲ ತಂದಿದ್ರೆ ಸಂಬಳ ಜಾಸ್ತಿ ಮಾಡಿಸ್ಕೋಬೋದು, ಅದರಿಂದ ನಿಮ್ಗೇನು ಲಾಸ್ ಇಲ್ಲ ಅಲ್ವಾ?
ಸಿಕ್ಕಾಗ್ತದೆ.
ನೀವು ನಿಮಗೆ ಯಾವುದಾದ್ರೂ ತೊಂದರೆ ಆದಾಗ ನೋಡಬೇಕಿತ್ತು. ಇವತ್ತು ನೀವು ವರ್ಕ್ ಮಾಡ್ತಾ ಇದ್ದೀರಾ, ವರ್ಕಲ್ಲಿ ಕಂಟಿನ್ಯೂ ಆಗಿ. ಯಾರೋ ಆಚೆಗಿರೋನ್ ಬಗ್ಗೆ ನೀವ್ಯಾಕೆ ಚಿಂತೆ ಮಾಡ್ತೀರಿ?
ಹೌದು.
ಆಚೆ ಇರೋರು ಏನ್ ಮಾಡ್ಬೇಕು? ನನ್ನ ಸ್ಟೂಡೆಂಟ್ಸು ಕ್ವಾಲಿಫಿಕೇಶನ್ ತಗೊಂಡವ್ರೆ, ಅವ್ರನ್ನ ಒಳಗೆ ಕರ್ಕೋಬೇಕಲ್ಲ, ಬಿಟ್ಬಿಡಿ.
ಹ್ಞೂ,
ನಿಮ್ ಜೊತೆ ಕುತ್ಕೊಂಡು ತಟ್ಟೆಲಿ ಊಟ ಮಾಡಿದವ್ರನ್ನ ಮರಿಬೇಡಿ.
ಹೌದು ಹೌದು.
ನಿಮ್ ಜೊತೆ ತಟ್ಟೆಲಿ ಊಟ ಮಾಡೋರ್ನ ಜೊತೆ ಇಟ್ಕೊಂಡು ಮುಂದೆ ಹೋಗೋಣ, ಎಲ್ಲರೂ ಒಟ್ಟಿಗೆ ಹೋಗೋಣ. Thank you all.
Thank you, thank you.
ನಾಳೆ ಕನ್ಕ್ಲೂಡ್ ಮಾಡ್ಬಿಡ್ತೀನಿ. ನಾಳೆ ಮೈಸೂರಲ್ಲಿ 10 ಗಂಟೆಗೆ 4 ಗಂಟೆ ಗಂಟೆ DC office ಮುಂದೆ ಪ್ರತಿಭಟನೆ ಇರ್ತದೆ.
Okay
ದಯಮಾಡಿ ಎಲ್ಲ ನಾಯಕರಿಗೆ ಹೇಳಿದೀವಿ, ಎಲ್ಲರೂ ಅಲ್ಲಿಗೆ ಬರೋಣ.
okay sir, okay sir.
ನೀವೆಲ್ಲರೂ ಬನ್ನಿ, ದಯಮಾಡಿ ಆ ಹೋರಾಟನ ಯಶಸ್ವಿ ಮಾಡೋಣ.